ನಮಸ್ಕಾರ ಗೆಳೆಯರೇ, ನಾನು ಕೇಳುವ ಇಂಟ್ರೆಸ್ಟಿಂಗ್ ಪ್ರಶ್ನೆಗಳಿಗೆ ನೀವು ಎಷ್ಟಕ್ಕೆ ಉತ್ತರ ಕೊಟ್ಟಿದ್ದೀರಾ ಎಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ಹಾಗಾದರೆ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇ ಪ್ರಶ್ನೆ, ಎಲ್ ಐ ಸಿ ಪ್ರಾರಂಭವಾಗಿದ್ದು ಯಾವಾಗ? ಎ ಹತ್ತೊಂಬತ್ತು ನೂರ ಐವತ್ತೈದು, ಬಿ ಹತ್ತೊಂಬತ್ತು ನೂರ ಐವತ್ತೆಂಟು, ಸಿ ಹತ್ತೊಂಬತ್ತು ನೂರ ಐವತ್ತಾರು, ಡಿ ಹತ್ತೊಂಬತ್ತು ನೂರ ಅರವತ್ತು. ಸರಿಯಾದ ಉತ್ತರ ಆಪ್ಷನ್ ಸಿ ಹತ್ತೊಂಬತ್ತು ನೂರ ಐವತ್ತಾರು. ಎರಡನೇ ಪ್ರಶ್ನೆ, ಗೋಬರ್ ಗ್ಯಾಸ್ ಮುಖ್ಯ ಘಟಕ ಯಾವುದು? A ethane, B methane, C ಜಲಜನಕ, ಡಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಮಿಥೇನ್. ಮೂರನೇ ಪ್ರಶ್ನೆ, ಈ ಕೆಳಗಿನ ಯಾವ ಜಿಲ್ಲೆಯು ವಿಮಾನ ನಿಲ್ದಾಣವನ್ನು ಹೊಂದಿಲ್ಲ? A Raichur, B Kalaburagi, C Hubballi, D Bidar. ಸರಿಯಾದ ಉತ್ತರ ಆಪ್ಷನ್ ಸಿ ರಾಯಚೂರು ಜಿಲ್ಲೆ. ನಾಲ್ಕನೇ ಪ್ರಶ್ನೆ, ಯಾವ ದೇಶವು ಅತಿ ಹೆಚ್ಚು ಬಾರಿ ಏಷ್ಯನ್ ಕ್ರೀಡಾಕೂಟವನ್ನು ಆಯೋಜಿಸಿದೆ? A Bharat, B China, C Japan, D Thailand. ಸರಿಯಾದ ಉತ್ತರ ಆಪ್ಷನ್ಸ್ ಡಿ ಥೈಲ್ಯಾಂಡ್ ದೇಶ. ಐದನೇ ಪ್ರಶ್ನೆ, ಕರ್ನಾಟಕದ ಹೃದಯ ಎಂದು ಯಾವ ಜಿಲ್ಲೆಯನ್ನು ಕರೆಯುತ್ತಾರೆ? A Haveri, B Dharwad, C Davanagere, D Shivamogga. ಸರಿಯಾದ ಉತ್ತರ ಆಪ್ಷನ್ ಸಿ ದಾವಣಗೆರೆ. ಆರನೇ ಪ್ರಶ್ನೆ, ಕರ್ನಾಟಕದಿಂದ ಭಾರತ ರತ್ನ ಪಡೆದ ಮೊದಲ ಕನ್ನಡಿಗ ಯಾರು? A C N R Rao, B Bhimsen Joshi, C sir M Visvesvaraya, D ಯಾರೂ ಅಲ್ಲ. ಸರಿಯಾದ ಉತ್ತರ option C sir M Visvesvaraya. ಏಳನೇ ಪ್ರಶ್ನೆ, ಇದು ಯಾವ ದೇಶದ flag? A Poland, B Oman, C Japan, D China.
ಸರಿಯಾದ ಉತ್ತರ ಆಪ್ಷನ್ ಸಿ ಪೋಲ್ಯಾಂಡ್ ದೇಶ. ಎಂಟನೇ ಪ್ರಶ್ನೆ, ಕೆ ಜಿ ಎಫ್ ಇರುವುದು ಎಲ್ಲಿ? A Raichur, B Kolar, C Kudremukh, D Bengaluru. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಕೋಲಾರ ಜಿಲ್ಲೆ. ಒಂಬತ್ತನೇ ಪ್ರಶ್ನೆ, ಕೆಂಪು ರಕ್ತ ಕಣಗಳ ಜೀವಿತಾವಧಿ ಎಷ್ಟು? ಎ ನೂರು ದಿನ, ಬಿ ನೂರೈವತ್ತು ದಿನ, ಸಿ ನೂರ ಇಪ್ಪತ್ತು ದಿನ, ಡಿ ನೂರ ಎಂಬತ್ತು ದಿನ. ಸರಿಯಾದ ಉತ್ತರ ಆಪ್ಷನ್ ಸಿ ನೂರಿಪ್ಪತ್ತು ದಿನ. ಹತ್ತನೇ ಪ್ರಶ್ನೆ, ಹಾರ್ಟ್ ಅಟ್ಯಾಕ್ ಯಾವ ಕಾರಣದಿಂದ ಬರುತ್ತದೆ? ಎ ಒತ್ತಡದಿಂದ, ಬಿ ಕೊಲೆಸ್ಟ್ರಾಲ್, ಸಿ ಚಿಂತೆಯಿಂದ, ಡಿ ಮದ್ಯಪಾನದಿಂದ. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಕೊಲೆಸ್ಟ್ರಾಲದಿಂದ ಬರುತ್ತದೆ. ಹೀಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.